ಹರನ ಸೇವೆ ಕುರಿಗಳ ಸೇವೆ ಎಂದು ನನಗೆ ಇವಾಗ ಗೊತ್ತಾಯಿತು. ನಾನು ಇಷ್ಟು ಶಾಲೆ ಕಲಿತರೆ ಏನು ಏನು ಅರ್ಥ ಇಲ್ಲ. ಬೀರಾಗೆ ತುಂಬ ಹೊಟ್ಟೆ ಹಸಿರಬೇಕು. ಹೋಗಿ ಬೇಗ ಹೋಗಿ ಈ ಬುತ್ತಿಯನ್ನು ಕೊಟ್ಟು ಬರುತ್ತೇನೆ.
ಓಹೋ, ನನ್ನ ಲಕ್ಷ್ಮಿ ಇಲ್ಲೇ ಇದ್ದಾಳೆ. ಮಾಂತ್ರಿಕ ಹೊತ್ತು ಒಯ್ಯುವ ಮುನ್ನ ನಾನು ಇವಳ ಶೀಲನೆ ಕದಲೇಬೇಕು. ಲಕ್ಷ್ಮಿ ನಿಲ್ಲು.
ಯಾರವರು?
ನಾನು ಯಾರೆಂಬ ಹೇಳಿ ನಿನಗೆ ಪರಿಚಯಿಸುವುದು ಬೇಡ. ಬೌದ್ಧಗಳ ಕಾಮೆಟ್ಟು ಕಂಗೆಟ್ಟು ನಿತ್ತ ನಿನ್ನ ತುಂಬಿದ ಬುತ್ತಿಯನ್ನು ಉಂಡು ಹೋಗಲ ಬಂದಿರೇ.
ಈ ಕಾಡಿಗೆ ಕಾಲಕ್ಕಿಟ್ಟು ಆದಮ. ಈ ಬುತ್ತಿ ನನ್ನ ಗಂಡನಿಗೆ ಮೀಸಲಾಗಿಟ್ಟಿದ್ದೇನೆಂದು ನೀನು ತಿಳಿದುಕೊಂಡಿಲ್ಲವೇ? ನೋಡು, ಸುಮ್ಮನೆ ಇಲ್ಲಿಂದ ಹೊರಟು ಹೋಗು.
ಮನೆಗೆ ಹಸಿವು ಬಂದ ಭಿಕ್ಷುಕ ಉಣ್ಣದೆ ಹಾಗೆ ಹೋಗಲ್ಲ. ನೀರಿಸಿಕೊಂಡು ಉಂಡೆ ಹೋಗುವುದೇ ನನ್ನ ಗುರಿ.
ನೋಡು, ನನ್ನ ಗಂಡ ತಾಳಿ ಕಟ್ಟುವ ಸಮಯ ಸಮೀಪಕ್ಕೆ ಬಂದಿದೆ. ಆದರೆ ಅವರ ಅಣ್ಣನ ಆಜ್ಞೆಗಾಗಿ ಕಾಯುತ್ತಾನೆ. ಅದು ಅಲ್ಲದೆ ನಿಮ್ಮಂತಹ ಪಾಪಿಗಳು ಕೂಡ ತುಂಬಬೇಕಲ್ಲವೇ? ನಮ್ಮ ಮನೆಯವರ ಜೊತೆ ರಣಕಹಳೆ ಊದುತ್ತೆ.
ಅಂತ ಯುದ್ಧದ ಪ್ರಾರಂಭ ಬುದ್ಧಿ ನನ್ನಿಂದ ತಯಾರಾಗುವಾಗ ಅದು ಎಲ್ಲಿಂದ ಬರಬೇಕು? ರಣಕಾಳಿಯ ಶಬ್ದ. ಇವನು ಚನದಂಕ ಮಲ್ಲ.
ಜಲಗಕ್ಕ ಮಲ್ಲ ಜಲಗಕ್ಕ ಮಲ್ಲವನ್ನೆನಿಸಿಕೊಂಡಿರುವ ನನ್ನ ಹುಣ್ಣನಿಗೆ ನಿನ್ನ ತಂಗಿ ಸುಳ್ಳೆ ಆದವಳು ಪ್ರೀತಿಯ ಮೋಸ ಮಾಡಿ ಮದುವೆಯಾಗಿದ್ದಾಳೆ. ಅದು ಅಲ್ಲದೆ ನನ್ನ ಮಾವನ ಮನೆಯವರಿಗೆ ಮನೆಯಿಂದ ಇಲ್ಲದ ಆಪಾದನೆ ಹೊರಿಸಿ ಮನೆಯಿಂದ ಹೊರ ಹಾಕಿದ್ದೀರ. ನಾಚಿಕೆ ಆಗಬೇಕು ನಿಮ್ಮ ಲೇಸಿ ಜನ್ಮಕ್ಕೆ.
ನಾಶ. ಅದು ಅರ್ಥ ಪೂರ ತಿಳಿದುಕೊಂಡೆ ಈ ಮಾತಾನಿಗೆ ನಾಚಿಕೆ ಅಂತ ಹೆಣ್ಣೆ. ಲಕ್ಷ್ಮಿ, ನಾಚಿಕೆ ಎಂಬುದ ಮೂರಕ್ಷರದಿಂದ ಈ ಕಾರ್ಯಕ್ಕೆ ಕೈ ಹಾಕಿರುವೆ. ನಿನ್ನ ಅಣ್ಣನ ಮನೆಯ ಸೇರು ಮುನ್ನ ನನ್ನ ಕೈಯನ್ನು ಸೇರು, ಇಲ್ಲವಾದರೆ ಮಶಾನಕ್ಕೆ ಸೇರುವ ಹೂವಾಗಿ ಹೋಗುವೆ ಈ ನನ್ನ ಕೈಯಲ್ಲಿ.
ಓಕೆ ಬ್ರದರ್, ಕೊನೆಯದಾಗಿ ನನ್ನದೊಂದು ಮಾತು ನೋಡು. ನಿನಗೂ ಕೂಡ ತುಂಬಾ ಹೊಟ್ಟೆ ಹಸಿವಾಗಿದೆ, ನನ್ನ ಗಂಡನಿಗೂ ಕೂಡ ತುಂಬಾ ಹೊಟ್ಟೆ ಹಸಿವಾಗಿದೆ, ನಿನಗೂ ಕಾಮದ ಹಸಿವಾಗಿದೆ. ನೀನು ಹೋಗಿ ನನ್ನ ಗಂಡನಿಗೆ ಬಡಿಸಿ ಊಟ ಮಾಡಿಸಿ ಆ ತಟ್ಟೆಯನ್ನು ಹಾಗೆ ತರುತ್ತೇನೆ. ಆ ತಟ್ಟೆಯಲ್ಲಿ ನೀನು ಊಟ ಮಾಡುವಂತೆ.
ಏ, ನಿನ್ನ ಗಂಡ ಬಿಟ್ಟದ ಎಂದಲ ಉಣ್ಣೆಂದೇ ಹೆಣ್ಣೆ.
ಹೌದು ನೀಚ, ನನ್ನ ಗಂಡ ಉಂಡ ಬಿಟ್ಟ ಈ ದೇಹವನ್ನು ಮುಟ್ಟಲು ಬಂದಿರುವೆಲ್ಲ ಬೇವರ್ಸಿ.
ಮಾತಿಗೆ ಮಾತು ಬೆರಳಿಸಲಿಕ್ಕೆ ಕೆರೆಸಿದೆ ಆ ಲಕ್ಷ್ಮಿ, ನಾನಿನ್ನ ಬಿಡಲಾರೆ.
ಬಂದೆ ಲಕ್ಷ್ಮಿ ಬಂದೆ. ಲೇ ಮಣಿಮುರುಕ ಮನೋಹರ, ಮತ್ತೆ ನೀನು ನನ್ನ ಮರಿ ಮೇಲೆ ಕೈ ಮಾಡಿ ಅಂದಿದ ಮೇಲೆ ಈ ಭೂಮಿ ಮೇಲೆ ನಿನಗೆ ಉಳಿಗಾಲ ಲೇ ಮಗನ.
ಪ್ರಾಣದ ಹಂಗದರಿಯುವ ಸಂಘ ಬಯಸಿದ್ಲೆ ಬೀರ, ಅಂದು ನನಗೆ ಕೈಯ ತಪ್ಪಿಸಿ ನಿನಗೆ ಮೈಯ ಒಪ್ಪಿಸಿದಾಳೆ.
ತಾಯಿ ಇಲ್ಲದ ಬ- ಬಲಿಗೆ ಬಿದ್ದ ನಾನೇ ಇವರಿಗೆ ಬಾಳ ಕೊಡ್ಬೇಕು ಒಂದೇ ಬಂದಿನ ಬೀರ. ನೀನು ಕಣ್ಣು ಮರೆಯಾಗಿ ಬಿಡು ಇಲ್ಲಿಂದ.
ಮತ್ತೊಬ್ಬರ ಮರದಿ ಅಂದರೆ ಅವೇನು ಬಾಜರ ಮಾಡುವಲ್ಲಿ ಹಣ್ಣಲ್ಲವೇ ಹರಾಮ್ಕೋರ್. ಇವಳು ನನ್ನ ಸೊತ್ತು. ನೀನು ಮತ್ತೆ ಮತ್ತೆ ಇದನ್ನ ಮಾತಾಡಿದ್ರೆ ತಡ ಮಾಡದೆ ನಿನ್ನ ರೊಂಡವನ್ನು ಕಡಿದು ನಮ್ಮೂರ ಅಕ್ಷಿ ಬಾಗಿಲಿ ಕಡಿದ ಮಗನ ಯಾಚರ.
ನನ್ನ ಸಾಮರ್ಥ್ಯ ಎಂತದ ಮುನ್ನಿಗೇನು ತಿಳಿದಲ್ಲ ಬೀರ. ನನ್ನ ಮೈಯ ಮುಟ್ಟು ಗಂಡು ಯಾವ ಹುಟ್ಟಿಲ್ಲ. ಸುಮ್ಮನೆ ಇವಳನ್ನು ಕೈಯ ಬಿಟ್ಟು ಹೋಗಿ ಬಿಡು ಇಲ್ಲಿಂದ, ಇಲ್ಲವಾದರೆ
ಪಿಸ್ತೂಲ್ ತೋರಿಸಿ ನನ್ನನ್ನು ಹೆದರ್ಸ್ತಾ ಆರಾಮ್ ಕಾರ್. ನಾನು ಎಂತವನೆಂಬುದು ನಿನಗಿನ್ನ ಪಕ್ಕಾ ತಿಳಿದರೆ ಆ ನಿನ್ನ ಎಮ್ಮೆಲ್ಲೆಗೆ ಹೆದರದ ಗಂಡು ನಾನು. ನಿಮ್ಮ ಪುಂಡಾಟಿಕೆಗೆ ಹೆದರೆ ಕಟ್ಟಿಕೊಂಡವನು ಕೈಗೆ ಬಿಟ್ಟು ಹೋಗಲು ನಾನು ಹೇಳಿಯಲ್ಲವೇ? ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ಕುಲದಾಗ ಹುಟ್ಟಿದ ವೀರ ಸಿಂಧೂರ ಲಕ್ಷ್ಮಣನ ಗೈಡಿ ಮಣಿಯಾಗಿ ಬೆಳೆದನು. ಕಾರಣ ನಿನಗೆ ನಿನಗೆ ಗಂಡು ಸ್ಥಳ ಅನ್ನುತ್ತಿದ್ದರೆ ಬಾ.
ಬೇಡ ಬೀರ, ಬೇಡ, ನನ್ನನ್ನು ಕೊಲ್ಲಬೇಡ, ಬೆಟ್ಟ ಬೇಡ.
ಸಾಧ್ಯವಿಲ್ಲವೇ ಈ ಭೂಮಿ ಮೇಲೆ ನೀ ಬದುಕಿರಬಾರದು. ಯಾಕೆಂದರೆ ನಿನ್ನ ಸೂರ್ಯನು ನನ್ನ ತಮ್ಮನ ಕೈ ಹಿಡಿಸಿದಲ್ಲ, ಅದಕ್ಕೆ ನಾನೀಗ ಭೀಮನ ದುರ್ಯೋಧನ ಎದೆ ರಕ್ತ ಕುಡಿದಂತೆ ನಿನ್ನ ಎದೆ ರಕ್ತವನ್ನು ಕುಡಿಯಲಿ. ದುಶ್ಯಾಸನ ತೊಡೆಯನ್ನು ಭೀಮ ಮುರಿದಂತೆ ನಿನ್ನ ತೊಡೆಯನ್ನು ಒತ್ತ ಮುರಿಯಲಿ. ಇಲ್ಲ ಹತ್ತು ತಲೆ ರಾವಣನನ್ನು ಶ್ರೀರಾಮ ತೆಗೆದಂತೆ ನಿನ್ನ ತಲೆಯನ್ನು ತೆಗೆದು ಬಿಡಲೆ. ಜೈ ಬಜರಂಗಬಲಿ.
ನಿಲ್ಲಿ, ಅವನಿಗೆ ಜೀವದಾನ ಮಾಡಿ.
ಕೈ ಬಿಡು ಲಕ್ಷ್ಮಿ, ಎತ್ತಿದ ಕೊಡ್ಲೆಯನ್ನು ತಾಗಿಸುವ ಸಾಧ್ಯವಿಲ್ಲ ಸರಿಯಿಂದಕ್ಕೆ.
ಕೈ ಹಿಂದೆ ತೆಗೆದಿದ್ದರೆ ನನ್ನ ಆಣೆಯಾಗಿದೆ.
ಲಕ್ಷ್ಮಿ, ಎಂತವನಿಗೆ ಜೀವದಾನ ಮಾಡಿಬಿಟ್ಟಿ? ಹೋಗಲೇ ಹೋಗು, ನಿನಗೆ ಜೀವದಾನ ಮಾಡ್ತೀನಿ, ಸರಿ ಬದುಕೋ ಹೋಗು.
ನೋಡಿ, ನನ್ನ ಹೇಳಿಕೆಯಿಂದ ಏನಾದರೂ ತಪ್ಪಾಗಿದ್ದರೆ ನನ್ನನ್ನು ಕ್ಷಮಿಸಿ ಬಿಡಿ.
ಚೇಚೆ, ಆ ಮಾತಾಡ ಲಕ್ಷ್ಮಿ, ನಿನ್ನಿಂದ ಎಲ್ಲ ಅಕ್ಷರ ಕಲಿತಾವ ನಾನು.
ನೋಡಿ, ನಿಮಗೆ ಯಾರು ಕಲಿಯಲಿ ಅಂದರು ಕಲಿತವರು ಕಲಿ ಕಲಿಯದವರಿಗೆ ಬುದ್ಧಿ ಹೇಳುವುದೇ ಒಳ್ಳೆಯದು. ನೋಡಿ, ಅದು ಅಲ್ಲದೆ ನಿಮ್ಮ ಅಣ್ಣನ ಆಜ್ಞೆ ಇಲ್ಲದೆ ನೀವು ಯಾವ ಕೆಲಸ ಕೂಡ ಮಾಡೋ ಹಾಗಿಲ್ಲ. ಅದರಲ್ಲಿ ತುಂಬಾ ಹೊಟ್ಟೆ ಹಸಿತಿರಬೇಕು. ಬನ್ನಿ, ಬಿಸಿ ಬಿಸಿ ಅಡಿಗೆ ಮಾಡಿದ್ದೀನಿ, ಊಟ ಮಾಡೋಣ.
ಸರಿ ಲಕ್ಷ್ಮಿ, ಬನ್ನಿ ಹಾಗಾದ್ರೆ. ಅಲ್ಲಿವರೆಗೆ ಹಾಡುತ್ತಾ ಕುಣಿಯುತ್ತಾ ಹೋಗೋಣ.
ಈ ಪ್ರೇಮ ಮರೆಯದ ಮನಸ್ಸಿನ ಸಂಭ್ರಮ, ಕಾವೇರಿ ಒಡಲನ್ನು ಬೆರೆಯುವ ಸಂಭ್ರಮ, ಹಸಿರು ಗಿರಿಗಳೆಲ್ಲವೂ ಒಲವ ಗೀತೆ ಹೇಳಿದೆ, ದಿನವು ಚೈತ್ರ ಮೇಳವು ಅಂದು ನನ್ನ ಬಾಳಲಿ, ಗಗನದಾನೆ ಭುವನದಾನೆ ಇರಿಸಲಾರ ಈ ಪ್ರೇಮ ಮರೆಯದ ಮನಸ್ಸಿನ ಸಂಭ್ರಮ, ಕಾವೇರಿ ಒಡಲನ್ನು ಬೆರೆಯುವ ಸಂಭ್ರಮ, ಹಸಿರು ಗಿರಿಗಳೆಲ್ಲವೂ ಒಲವ ಗೀತೆ ಹೇಳಿದೆ, ದಿನವು ಚೈತ್ರ ಮೇಳವು ಅಂದು ನನ್ನ ಬಾಳಲಿ, ಗಗನದಾನಿ ಭುವನದಾನಿ ಇರಿಸಲಾರ ಈ ಪ್ರೇಮ. ಪ್ರೇಮ ವೀಣೆ ಮೀಟಿದ ನಾದ ಗಂಗೆಯೋ, ವೇದನಾದ ತುಂಬಿದ ಪ್ರೇಮ ದೈವವೋ, ಚೌಡಿಯಾಗಿ ಹಾರಿದ ರಾಗ ಕೇಳದೆ ನೂರು ಭಾಷೆ ನೀಡಿದ ಮಾತು ಮರುತೆ, ಅಂತರಂಗವೇ ಮೂಕವಾಗಿದೆ, ನಿನ್ನ ಪ್ರೀತಿಯ ಗಾನದಾಗಿದೆ, ಒಲವೇ ನನ್ನ ಒಡಲ ನುಂಗಿ ನಗುವಾಸೆ. ಈ ಪ್ರೇಮ ಮರೆಯದ ಮನಸ್ಸಿನ ಸಂಗಮ. ದೇಹ ದೂರವಾದರೆ ಮೂಲೆಯ ದಿನ, ನೀನು ಇಲ್ಲವಾದರೆ ಸಾವಿಯ ದಿನ. ಗಾಳಿ ನೀರು ಭೂಮಿ ಸೋಕಲಾರದೆ ಮೌನವಾದ ನಿನ್ನನು ನೋಡಲಾರೆ. ನೆನಪುಗಳೇ ಮರುಗಳಿಸು, ಈ ಬಲವ ಜೊತೆ ಬೆರೆಸು, ಮಧುರ ನಿನ್ನ ಸುಖದ ಗಾನ ಮರಳಿ ಹಾಡು ನಾನು. ಈ ಪ್ರೇಮ ಮರೆಯದ ಮನಸ್ಸಿನ ಸಂಗಮ, ಈ ಪ್ರೇಮ.